ಇಲ್ಲಿ ಆಂಟಿಯವರು ಎಂಟು ಗಂಟೆಗೆ ಊಟ ಮಾಡಿ ಹೊರಡ್ತಿದ್ದಾರೆ. ಒಂಬತ್ತುವರೆಗೆ ಟ್ರೈನ್ ಅವರಿಗೆ. ಹೊರಡುವಾಗ ಬೇಜಾರಿ ಜಶ್ಮಿತನಿಗಂತೂ ತುಂಬ.
ಐಪಾಯಿಗೆ ಅಲ್ದೆ ಜಸ್ಮಿ ಅಲ್ಲಿ ಐಪಾಯಿಗೆ ಅಲ್ಲ ಅದೇ ಮೂಲು.
ಮಿಸ್ ಮಾಡ್ತೀಯಾ?
ನಿನ್ನ ಅಕ್ಕ ಹೋಗುದಾ ನಾಸಿಕಿಗೆ? ಬೇಜಾರಾಗ್ತದಾ?
ಲಿಶು, ಇಲ್ಲ ಪೋಪುನ ನಾಸಿಕ್ಗ್.
ಎನ್ನ
Bye.
Bye.
Happy journey.
Thank you.
ಇಲ್ಲಿ ನೋಡಿ, ಬಾಯ್.
Hi fi Lishu, hi fi Lishu, high five ಕೊರ್, high five ಅಕ್ಕಗ ಅಕ್ಕಗ ಅವಳು.
ಬಾ ಬಾ ಬಾಯ್. ಇಲ್ಲಿ ಟ್ರೈನ್ ಬಂತು ಅವರಿಗೆ. ಮ್ಯಾಂಗ್ಳೂರ್ ಟು ನಾಸಿಕ್ ಮತ್ಸ್ಯಗಂಧ ಎಕ್ಸ್ಪ್ರೆಸ್ಸಲ್ಲಿ ಹೋಗುದವರು. ಟ್ರೈನ್ ಹೊರಟಿತು, ಹೊರಟ್ರು ಇವರು. ಬರುವಾಗ ಖುಷಿಯಿಂದ ಬರ್ತಾರೆ, ಹೋಗುವಾಗ ಸ್ವಲ್ಪ ಬೇಜಾರಾಗ್ತದೆ ಅವರಿಗೆ. ಅವಳಿಗೆ ಎಕ್ಸಾಮ್ ಇತ್ತು ಮಗಳಿಗೆ, ಜಶ್ಮಿತನಿಗೆ, ಹಾಗಾಗಿ ಅವರು ಬೇಗ ಹೊರಟು. ಒಂದು ಒಂದೇ ವೀಕ್ ಇದ್ದದ್ದು ಅವರು ಇಲ್ಲಿ ಮ್ಯಾಂಗ್ಳೂರಲ್ಲಿ, ಬೇಗನೆ ಹೊರಟರು ಇಲ್ಲಿಂದ ಎಕ್ಸಾಮ್ ಇರುವ ಕಾರಣ. ಇಲ್ಲಾಂದರೆ ಇನ್ನೊಂದು ವೀಕ್ ಇರ್ತಿದ್ರು. ಹಾಯ್ ಫ್ರೆಂಡ್ಸ್, ನಿನ್ನೆ ಮತ್ತೆ ಆಂಟಿಯವರು mumbai ಗೆ ಹೋದ ನಂತರ ನಾನು ವೀಡಿಯೋ ಕಂಟಿನ್ಯೂ ಮಾಡಿರಲಿಲ್ಲ. ಆಮೇಲೆ ಇವತ್ತು ಈಗ ಬೋರ್ ಆಗ್ತಾ ಉಂಟು ನಮಗೆ, ತುಂಬ ದಿನದಿಂದ ಒಟ್ಟಿಗಿದ್ದದಲ್ಲ. ಇನ್ನೊಂದು ಆಂಟಿ ಬೀಚ್ ರೋಡ್ ಬೀಚ್ ರೋಡಲ್ಲಿ ಇರೋದು, ಅವರು ಕೂಡ ಹೋದರು. ಈ ಮುಂಬೈ ಆಂಟಿ ಕೂಡ ಹೋದರು. ಹಾಗಾಗಿ ಬೋರ್ ಆಗ್ತಾ ಉಂಟು. ಎರಡು ಮೂರು ದಿನ ನಾನು ಕೂಡ ಕೆಳಗೆ ಮನೆಯಲ್ಲೇ ಇದ್ದೆ ಆಂಟಿ ಅವರೆಲ್ಲ ಇರುವಾಗ. ಹಗಲಲ್ಲಿ ಅಲ್ಲೇ ಟೈಮ್ ಪಾಸ್ ಮಾಡ್ತಾ ಇದ್ವಿ. ಹಾಗೆ ಈಗ ಬೋರ್ ಆಗ್ತಾ ಉಂಟು. ಈಗ ನಮ್ಮ ಮನೆ ಹತ್ರ ಒಂದು ಫಂಕ್ಷನ್ ಉಂಟು, ಡಿನ್ನರ್, ಅಂದರೆ ಮದುಮಗಳು ಮದುಮಗನ ಮನೆಯಿಂದ ಕರ್ಕೊಂಡು ಹೋಗ್ತಾರಲ್ಲ ಡಿನ್ನರ್ ಅದು. ಹಾಗೆ ಅಲ್ಲಿಗೆ ಹೊರಟಿದ್ದೇವೆ ನಾನು ಮತ್ತು ಯಕ್ಷಿತಾ. ದಿನಾಲು ಫಂಕ್ಷನ್ನೇ ನಮಗೆ, ಮೇ ಐದು ತಾರೀಕು ತನಕ ಫಂಕ್ಷನ್ನೇ ಉಂಟು. ಹಾಗಾಗಿ ಅದೇ ಟಾ ಫಂಕ್ಷನ್ಗೆ ಹೋಗುವ ಟೈಮ್ ಪಾಸ್ ಆಗ್ತದಲ್ಲ ಹಾಗೆ, ಇಲ್ಲದ್ರೆ ಬೋರ್ ಆಗ್ತದೆ ಆಂಟಿ ಅವರೆಲ್ಲ ಹೋದ ನಂತರ. ನಾಳೆ ಕೂಡ ಫಂಕ್ಷನ್ ಉಂಟು, ಹಾಗೆ ಫಂಕ್ಷನ್ ದಿನಾಲು ಮೇ ಐದು ತಾರೀಕು ತನಕ ಫಂಕ್ಷನ್ ಉಂಟು. ಮತ್ತೆ ಮೌಡಿ ಅಂತಲ್ಲ, ಹಾಗಾಗಿ ಆಮೇಲೆ ಫಂಕ್ಷನ್ ಇಲ್ಲ ಒಂದು ತಿಂಗಳು. ಹಾಗೆ ಮೇ ಐದು ತನಕ ಫಂಕ್ಷನ್. ಈಗ ನಾವು ಹೊರಟಿದ್ದೇವೆ, ನಾನು ಮತ್ತು ಯಕ್ಷಿತಾ. ಯಕ್ಷಿತಾ ಇನ್ನು ಬರಬೇಕಷ್ಟೇ, ಒಟ್ಟಿಗೆ ಹೋಗಿ ಬರ್ತೇವೆ, ಇಲ್ಲೇ ಮನೆ ಪಕ್ಕನೇ.
ಬಾಯ್.
ನಾವು ಡಿನ್ನರಿಗೆ ಹೋಗಿ ಬರ್ತೇವೆ.
ಹ್ಮ್ ಬಾಯ್.
ಬಿತ್ತೊಂದಿಲ್ಲ ನಮ್ಮ ರೋಡ್ ಇತ್ತು. ನಮ್ಮ ರೋಡ್ ನೋಡಿ, ರೋಡ್ ಶಾರ್ಟ್ ಕಟ್ ರೋಡ್ ಇದು. ಈ ಕಾಡಿನ ಒಳಗೆ ಹೋಗಬೇಕು. ನೋಡಿ ಹೇಗೆ ಉಂಟು, ದಟ್ಟ ಅರಣ್ಯ. ಇಲ್ಲಿ ರೋಡ್ ಇಲ್ಲ, ನಾವೇ ರೋಡ್ ಮಾಡಿಕೊಂಡು ಹೋಗ್ಬೇಕೀಗ. ನೆರಳುಂಟು, ತಂಪು ಕೂಡ ಉಂಟು, ನಡಿಲಿಕ್ಕೆ ಆಗುದಿಲ್ಲ ಇಲ್ಲಿ. ಹಬ್ಬ ಮತ್ತೆ
ಮೊದಲು ನಾವು ಬಸ್ಸಿಗೆಲ್ಲ ಈ ರೋಡಲ್ಲೇ ಬರಬೇಕಿತ್ತು.
ಈಗ ನಾವು ಅಷ್ಟೆತ್ತರ ಅಲ್ಲಿ ಮೇಲೆ ಹೋಗಬೇಕು.
ಈಗ ನಮ್ಮ ಮನೆಯ ಹಿಂದ್ಗಡೆನೇ ರೋಡ್ ಆಗಿದೆ, ಬಸ್ ಅಲ್ಲಿಂದನೇ ಹೋಗ್ತದೆ. ಮೊದಲು ಮಳೆಗಾಲದಲ್ಲಿ ಎಲ್ಲ ಇಲ್ಲಿ ಹತ್ತಿಕೊಂಡು ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗ್ತಿತ್ತು. ಮಕ್ಕಳಿಗೆ ಸ್ಕೂಲ್ ವ್ಯಾನ್ ಕೂಡ ಈ ರೋಡಲ್ಲೇ ಮೇಲೆ ಬರ್ತಿತ್ತು, ಇಲ್ಲಿಂದನೇ ಹೋಗಬೇಕಿತ್ತು.
ಹಾಯ್ ಫ್ರೆಂಡ್ಸ್, ಮಧ್ಯಾಹ್ನ ಡಿನ್ನರಿಗೆ ಹೋಗಿ ಬಂದ್ವಿ. ಈಗ ಇನ್ನೊಂದು ಫಂಕ್ಷನ್, ಈಗ ಒಂದು ರಿಸೆಪ್ಷನ್ ಉಂಟು, ಹಾಗೆ ಅಲ್ಲಿಗೆ ಹೊರಟಿದ್ದೇವೆ. ನಾನು, ಮಗ ಮಗ ಮಗಳು, ಹಸ್ಬೆಂಡ್ ಎಲ್ಲ ಹೊರಟಿದ್ದೇವೆ. ನಾನು ಸಿಂಪಲ್ ಆಗಿ ರೆಡಿ ಆಗಿದ್ದೇನೆ. ಇವತ್ತು ವ್ಲಾಗ್ ಕೂಡ ಮಾಡಲಿಕ್ಕೆ ಆಗಲಿಲ್ಲ, ಸಿಂಪಲ್ ಆಗಿ ಒಂದು ರೆಡಿ ಆಗಿದ್ದೇನೆ. ಈಗ ಅಲ್ಲಿ ಹೋಗುದು. ಲೇಟ್ ಆಯಿತು, ಎಂಟು ಗಂಟೆ ಆಗ್ತಾ ಬಂತು. ಇನ್ನು ಹೊರಡುದು. ಹೇಗೆ ಕಾಣ್ತಾ ಇದ್ದೇನೆ? ಮಗ ಹೊರಗಡೆ ಇದ್ದಾನೆ, ನಾವಿಬ್ಬರು ರೆಡಿಯಾಗಿದ್ದೇವೆ. ಹಾಯ್, ಹೊರಡಿ ಆಯ್ತಾ?
ಹಾಯ್. ಆಯ್ತು.
ಯಾರಿಗೆ ವೆಯ್ಟ್ ಮಾಡುದು?
ಅಪ್ಪನಿಗೆ.
ಬರ್ಲಿಲ್ವಾ?
ಆಹಾ.
ಎಲ್ಲಿಗೆ ಹೊರಟದ್ದು ನೀನು?
ನಾನು ರಿಸೆಪ್ಷನ್ಗೆ.
ನಿಲ್ಲು ನಿಲ್ಲು, ಒಮ್ಮೆ ನಿಲ್ಲು. ವರ್ಷ ರೆಡಿಯಾ?
ಹ್ಮ್.
ಶೆಕೆ ಆಗ್ತದಾ?
ರೆಡಿ. ಇಲ್ಲ.
ಶೆಕೆ ಆಗೋದಿಲ್ವಾ? ಹ್ಞೂ. ಯಾರಿಗೆ ವೆಯ್ಟ್ ಮಾಡೋದು ನೀನು?
ಅಪ್ಪನಿಗೆ. ಇನ್ನೂ ಸಹ ಬರಲಿಲ್ಲ.
ನಿಂದ ಹಲ್ಲೇನ ಬರಲಿಲ್ಲ? ಏನು ಹಲ್ಲು ಬರಲಿಲ್ಲ?
ಗೊತ್ತಿಲ್ಲ ಯಾಕೆ ಅಂತ.
ಅಕ್ಕ ನನ್ನ ಕರಿ. ಇಬ್ರು ರೆಡಿಯಾ?
ಹ್ಮ್, ರೆಡಿ.
ನಿನ್ ಕೈಗೆ ಏನಿಟ್ಟಿಲ್ಲ?
ಇಟ್ಟಿದ್ದಲ್ಲ, ಸಾಕು.
ಅವರು ಹೊಂಟ್ಲು.
ಹೊಂಟ್ಲಾ? ಎಲ್ಲಿಗೆ ಹೊಂಟ್ಲು? ನಾವಿಲ್ಲಿ ರಿಸೆಪ್ಷನ್ ಆಗುವ ಆ ಪ್ಲೇಸಿಗೆ ಬಂದ್ವಿ. ರಿಸೆಪ್ಷನ್ ತುಂಬಾ ಗ್ರ್ಯಾಂಡ್ ಇತ್ತು, ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ನಾವು ಹೋಗುವಷ್ಟೊತ್ತಿಗೆ ತುಂಬಾ ಉದ್ದದ ಲೈನ್ ಇತ್ತು ವಿಶ್ ಮಾಡಲಿಕ್ಕೆ. ನಾವು ಕೂಡ ಅಲ್ಲೇ ಜಾಯಿನ್ ಆದ್ವಿ. ಮತ್ತೆ
ಹಾಯ್ ಫ್ರೆಂಡ್ಸ್, ಎರಡು ಮೂರು ದಿನದಿಂದ ಸರಿಯಾಗಿ ವ್ಲಾಗ್ ಮಾಡಲಿಕ್ಕೂ ಆಗ್ತಾ ಇಲ್ಲ. ತುಂಬಾ ಫಂಕ್ಷನ್ ಉಂಟು, ಅದೇ ಹೋಗುವುದೇ ಆಯಿತು. ಹಾಗಾಗಿ ನನಗೆ ವ್ಲಾಗ್ ಕೂಡ ಸರಿಯಾಗಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇನ್ನೊಂದು ಎರಡು ದಿನ ಫಂಕ್ಷನ್ ಉಂಟು, ಮತ್ತೆ ವ್ಲಾಗ್ ಎಲ್ಲ ಸರಿಯಾಗಿ ಮಾಡ್ತೇನೆ. ನಿನ್ನೆ ರಿಸೆಪ್ಷನ್ಗೆ ಹೋಗಿ ನಾವು ಬರುವಾಗ ಲೇಟ್ ಆಗಿತ್ತು, ಹತ್ತುವರೆ ಆಗಿತ್ತು ಮನೆಗೆ ಬರುವಾಗ. ಮತ್ತು ವ್ಲಾಗ್ ಕೂಡ ಅಲ್ಲಿ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ತುಂಬ ರಶ್ ಇತ್ತು. ಈ ಸೆಕೆಗೆ ಅಂತೂ ಎಂತ ಬೇಡ, ಒಮ್ಮೆ ಮನೆಗೆ ವಾಪಸ್ ಬಂದರೆ ಸಾಕು ಅಂತೇಳಿ ಆಗ್ತದೆ. ಹಾಗಾಗಿ ಸರಿಯಾಗಿ ವ್ಲಾಗ್ ಕೂಡ ಮಾಡಲಿಲ್ಲ. ಮತ್ತು ಇವತ್ತು ಕೂಡ ಈಗ ಒಂದು ಹೋಗ್ಲಿಕ್ಕುಂಟು ಫಂಕ್ಷನಿಗೆ. ಇವತ್ತು ನಮ್ಮದು ಯಕ್ಷಿತನ ತಂಗಿದಾಳಲ್ಲ ಮೋಕ್ಷ, ಅವಳದ್ದು anniversary, wedding anniversary, first wedding anniversary. ಹಾಗಾಗಿ ಅವರ ಮನೆಗೆ ಕರೆದಿದ್ದಾರೆ. ಹಾಗೆ ಸಂಜೆ ಅಲ್ಲಿಗೆ ಹೋಗ್ಲಿಕ್ಕುಂಟು. ಮತ್ತು ಇಲ್ಲಿ ಊರಲ್ಲಿ ಕೂಡ ಒಂದು ಕಡೆಯಲ್ಲಿ ಅಗೇಲು ಸೇವೆ ಉಂಟು, ಮತ್ತು ಕೋಲ ಉಂಟು. ಹಾಗಾಗಿ ಎಲ್ಲಿಗೆ ಹೋಗುದು ಎಲ್ಲಿಗೆ ಬರುವುದು ಅಂತ ಹೇಳಿ ಗೊತ್ತಾಗುದಿಲ್ಲ. ಹಾಗೆ ಈಗ ನಮಗೆ ಎಲ್ಲೋ ಫ್ಯಾಮಿಲಿ ಫಂಕ್ಷನ್ ಫ್ಯಾಮಿಲಿ ಫಂಕ್ಷನ್ ಅಲ್ವಾ ಮೋಕ್ಷಂದು, ಹಾಗಾಗಿ ಅಲ್ಲಿ ಒಂದು ಹೋಗಲೇಬೇಕಾಗ್ತದೆ. ಸೆಕೆ ನೋಡಿ, ಫ್ಯಾನ್ ಆಫ್ ಮಾಡಿ ಕುತ್ಕೊಳ್ಳಿಕ್ಕೆ ಆಗುದಿಲ್ಲ. ಸೆಕೆ ಅಂದರೆ ಸೆಕೆ. ವಾತಾವರಣ ಕೂಡ ಅಷ್ಟು ಚೆನ್ನಾಗಿಲ್ಲ, ಬಿಸಿಲು ಕೂಡ ಅಲ್ಲ, ಮೋಡ ಥರ ಉಂಟು. ಆದರೆ ಸೆಕೆ ಅಂತೂ ಕಂಡಪಟ್ಟೆ. ಸೆಕೆಗೆಲ್ಲ ಇದು ಸೆಕೆ ಗುಳ್ಳೆ, ಬೆವರು ಗುಳ್ಳೆ ಬೀಳ್ತದಲ್ಲ, ಎಲ್ಲ ಬಿದ್ದಿದೆ ಮೂಗಲ್ಲಿ ಎಲ್ಲ. ನಾನು ನಿಮಗೆ ಇಲ್ಲಿದ್ದು ವಾತಾವರಣ ಒಮ್ಮೆ ತೋರಿಸ್ತೇನೆ ನೋಡಿ. ಮಳೆ ಬರುವ ಹಾಗೆ ಕಾಣ್ತದೆ, ಆದರೆ ಮಳೆ ಬರುವ ಹಾಗಿಲ್ಲ ನೋಡಿ. ಗಂಟೆ ಒಂದಾಯಿತು, ಈಗ ಬಿಸಿಲು ಇರಬೇಕಿತ್ತು, ಒಂಥರ ಮೋಡ ಥರ ಉಂಟು ನೋಡಿ, ಮೋಡ ಕಟ್ಟಿತ್ತು. ಆದರೆ ಮಳೆ ಬರುವುದಿಲ್ಲ. ಇದೇ ರೀತಿ ಉಂಟು ವೆದರ್ ಒಂದೆರಡು ಮೂರು ದಿನದಿಂದ. ಹೀಗೆ ಇದ್ದರೆ ತುಂಬ ಸೆಕೆ ಜಾಸ್ತಿ, ತಡಿಲಿಕ್ಕೆ ಆಗುದಿಲ್ಲ. ಇವತ್ತು ನನ್ನ ಮಗಳು ಸಾಂಬಾರು ಮಾಡಿದ್ದಾಳೆ, ಹೇಗೆ ಮಾಡಿದ್ದಾಳೆ ಅಂತೇಳಿ ತೋರಿಸ್ತೇನೆ ಒಮ್ಮೆ. ತೆಗಿಯ, ಓಪನ್ ಮಾಡೋದು. ಇವತ್ತು ಅಡಿಗೆ ಡಿಪಾರ್ಟ್ಮೆಂಟ್ ಇವಳ್ದು, ಸಾಂಬಾರು ಇವಳು ಮಾಡಿದ್ದು. ಹೇಗೆ ಮಾಡಿದ್ದಾಳೆ ಅಂತ ನೋಡಬೇಕು. ಅವ್ರದ್ದು ಊಟ ಆಯಿತು, ನಾನೀಗ ಮಾಡಬೇಕಷ್ಟೇ ಊಟ. ನೋಡುವಾಗ ಚಂದ ಕಾಣ್ತಾ ಉಂಟು,
ತಿನ್ನುವಾಗ ಕೂಡ ಚಂದನೆ ಉಂಟು.
ಅದು ನೀನು ಮಾಡಿದ್ದಲ್ಲ ಹಾಗೆ.
ಇಲ್ಲ, ಎಷ್ಟು ಚಂದ ಆಯ್ತು ಗೊತ್ತುಂಟ ಇವತ್ತು.
ನೋಡುವ, ಈಗ ನಾನೀಗ ಊಟ ಮಾಡ್ತೇನೆ. ನಿನ್ನೆದು ಕೂಡ ಪಲ್ಯ ಉಂಟು, ತೊಂಡೆಕಾಯಿ ಪಲ್ಯ.
ಅವನ ಹತ್ರ ಕೇಳಿ ಅಂತೆ, ಅವನು ಊಟ ಮಾಡ್ತಾ ಇದ್ದಾನೆ, ಹೋಗಿ ಅಲ್ಲಿದ್ದಾನೆ.
ಎಲ್ಲಿದ್ದಾನೆ ವರ್ಷು? ಸಾಂಬಾರು ಹೇಗಾಗಿದೆ?
ಚೆನ್ನಾಗಿಲ್ಲ.
ಹೌದಾ?
ಓ,
ಸತ್ಯ ಹೇಳಬೇಕು.
ಅವಳು ಅಂತ ಉಪ್ಪು ಉಪ್ಪು ಆಗಿದೆ. ಉಪ್ಪು
ಎಲ್ಲಿ ಅಷ್ಟು ಚಂದ ಆಗಿದೆ?
ಇಲ್ಲ, ಉಪ್ಪು ಆಗಿದೆ.
ನಿಮ್ಮದೆಲ್ಲ ಸುಳ್ಳಾಯ್ತಾ?
ಓಕೆ, ನೀವು ತಿಂದು ಹೇಳಿ.
ನನ್ಗೆ ಎಷ್ಟು ಚಂದ ಆಗಿದೆ ಗೊತ್ತುಂಟಾ?
ಯಾರು? ನಾನ ಸಬ್ಸ್ಕ್ರೈಬರ್ಸಾ?
ಸಬ್ಸ್ಕ್ರೈಬರ್.
ಅವರು ಹೇಗೆ ಬರುದು ಮನೆಗೆ?
ಸಾರಿ, ನೀವು.
ನಾನು ತಿಂದು ಹೇಳಬೇಕಾ?
ಆ
ನೋಡುವ, ಟೇಸ್ಟ್ ಮಾಡ್ತೇನೆ ನಾನು.
ಆ
ಈಗ ತಿಂದು ಹೇಳ್ತಾರೆ.
ಅಂದ್ರೆ
ಸ್ವಲ್ಪ ಉಪ್ಪು ಜಾಸ್ತಿನೇ,
ಅದು ಅನ್ನಕ್ಕೆ ಕರೆಕ್ಟ್ ಆಗ್ತದೆ.
ಸ್ವಲ್ಪ ಉಪ್ಪು ಜಾಸ್ತಿ ಆಗಿದೆ. ಊಟ ಮಾಡ್ಬೋದು, ಚೆನ್ನಾಗಾಗಿದೆ.
ನನಗೆ ನನಗೆ ಕಸ ಕಸ ಆಗ್ತಾ ಉಂಟು, ತುಂಬ ಉಪ್ಪು ಆಗ್ತಾ.
ಹ್ಮ್ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಸಿಂಪಲ್ ವ್ಲಾಗ್ ನಿಮಗೆ ಇಷ್ಟವಾಗಿದ್ರೆ
ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.